ನೋಡಿ, ಇದು ಕೊಲ್ಲೂರು ನದಿ ನೋಡ್ರಿ. ಕೊಲ್ಲೂರು ನದಿ ಹೇಗಿದೆ. ಸೊ ಮುಂದೆ ಮರವಂತೆ ಬೀಚ್ ಸಿಗುತ್ತೆ. ಎಸ್ ಗೆಳೆಯರೇ, ನಾನು ಮರವಂತೆ ಬೀಚ್ಗೆ ಆಗಮಿಸಿ ಇಲ್ಲಿ ಬೀಚ್ನ ವೀಕ್ಷಣೆಯೊಂದಿಗೆ ಇಲ್ಲಿ ಒಂದು ದೇವಸ್ಥಾನ ಇದೆ ಬಂಧುಗಳೇ. ಸೊ ಒಂದು ದೇವಸ್ಥಾನದ ವ್ಯೂವನ್ನು ತೋರ್ಪಡಿಸ್ತೀನಿ. ಸೊ ಬೀಚ್ ವೀಕ್ಷಣೆಯನ್ನು ಕಣ್ತುಂಬ್ಕೊಳ್ಳಿ. ಸೊ ಇದುವೇ ಮರವಂತೆ ಬೀಚು. ಎಸ್ ನೋಡ್ಕೊಳ್ಳಿ. ಓಕೆ, ಇಲ್ಲಿ ಎದುರುಗಡೆ ಒಂದು ದೇವಸ್ಥಾನ ಇದೆ. ಸೊ ಇದು ರೋಡು ದಾಟಬೇಕಂದ್ರೆ ಇದು ಭಾಳ ಕಷ್ಟ ಇದೆ ಇಲ್ಲಿ. Wow, nice. ನೋಡಿ, ಮಹಾರಾಜ ಸ್ವಾಮಿ ಶ್ರೀ ಏನದು ವರಾಹ ದೇವಸ್ಥಾನ. ನೋಡಿ, ಇಲ್ಲೊಂದು ದೇವಸ್ಥಾನ ಇದೆ, ಮಾರನಕಟ್ಟೆ ಕ್ಷೇತ್ರ ಅಂತೆ. ಸ್ವಲ್ಪ ಮೇಕ್ ಹೋಗ್ತೀನಿ. ಯಾವುದೋ ಇಲ್ಲೊಂದು ಬ್ರಿಡ್ಜ್ ಬೇರೆ ಇದೆ, ಇಲ್ಲೊಂದು ಸೇತುವೆ. ಹಾಂ, ಇದೇನಾ?
ಅಲ್ಲೇ ದೇವಸ್ಥಾನ ಇದು, ಪಕ್ಕದೂರ್ಗೆ ಹೋಗಕ್ಕೆ.
ಪಕ್ಕದವ್ರಿಗೆ ಹೋಗೋಕೆ ರಸ್ತೆ ಇದು. ಓಕೆ, ದೇವಸ್ಥಾನ ನೋಡಿ ಇದೆ. ನಾನು ಒಳಗಡೆ ಹೋಗಲ್ಲ, ಹೊರವಲಯದಿಂದ ತೋರಿಸ್ತಾ ಇದ್ದೀನಿ. ಸೊ ವೀಕ್ಷಣೆ ಪಡೆಯಿರಿ. ಸೊ ಇದು ಯಾವುದೋ ಒಂದು ಬ್ರಿಡ್ಜ್ ಇದೆ, ಹಾಗಿದು ಇದು ಪಕ್ಕದ ಊರಿಗೆ ಹೋಗೋಕ್ಕೆ ರಸ್ತೆ. ಸೊ ಇದೆಲ್ಲ ಸಮುದ್ರದ ನೀರೇ ಅಲ್ವಾ? ಓಕೆ, ನಾನು ರಿಟರ್ನ್ ಆಗ್ತೀನಿ. ನೋಡಿ, ಇಲ್ಲೆಲ್ಲ ದೇವಸ್ಥಾನ ತುಂಬ ಚೆನ್ನಾಗೈತೆ ಅನಿಸುತ್ತೆ. ಒಳಗಡೆ ಹೋದರೆ ಚೆನ್ನಾಗಿರುತ್ತೆ. ಬಟ್ ನಾವು ದೇವಸ್ಥಾನ ಸುತ್ತಕ್ಕೆ ಬಂದಿಲ್ಲ ಇವಾಗ. ದೇವಸ್ಥಾನಕ್ಕೆ ಒಂದು ದಿನ ಫಿಕ್ಸ್ ಮಾಡ್ತೀವಿ. ಇವಾಗ ಏನಿದ್ರು ಸುಂದರವಾದ ಪ್ರಕೃತಿ ತಾಣ, ವನಸಿರಿಗಳ ನಾಡು. ಸೊ ಇದಕ್ಕೆ ಬಂದಿರೋದು ಮಹಾರಾಜ ಸ್ವಾಮಿ ಶ್ರೀ ವರಾಹ ದೇವಸ್ಥಾನ, ಶ್ರೀ ಕ್ಷೇತ್ರ ಮಹಾರಾಸ್ವಾಮಿ ಮರವಂತೆ ಬೈಂದೂರು ಉಡುಪಿ. ನೋಡ್ಕೊಳಪ್ಪ, ಇದೊಂದಿನ ದೇವಸ್ಥಾನ ಇಲ್ಲ ಮುಂದೆ ಇದೆಯಾ?
ಇಲ್ಲಿ ಇದೊಂದೇ ಅನ್ಸುತ್ತೆ.
ಓಕೆ, ಸಖತ್ ಬಿಸಿಲಿದೆ, ಮುಖ ಸುಟ್ಟೋಗುತ್ತೆ. ಸೊ ಅದಕ್ಕೆ ನಾನು ಇಲ್ಲಿಂದನೇ ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸುತ್ತಾ ಮುಂದೆ ಭೇಟಿ ನೀಡ್ತಾ ಇದ್ದೀನಿ. ಇದುವೇ ಮರವಂತೆ ಬೀಚ್. ಹಾಂ, ಕ್ರಾಸ್ ಆಗಿಡಿಮ್ಮ. ಒಂದು ಬ್ಯೂಟಿಫುಲ್ ನೋಡಿ, ಇದು ಬಂದು ಉಪ್ಪುಂದ ನದಿ. ನೋಡ ನೋಡ ಅನ್ನುತ್ತಾನೆ. ಹಾಂ ನೋಡಿ, ಉಪ್ಪುಂದ ನದಿ ಅಂತ ಇದು ಉಪ್ಪುಂದ. ಈ ಥರ ನದಿಗಳು ನಾನು ಸುಮಾರು ನೂರಾರು ನೋಡ್ಬಿಟ್ಟೆ. ಓಯ್ ಸಾರಿ, ಕ್ಷಮೆ ಇರ್ಲಪ್ಪ, ಒಂದು 10 ನದಿ ನೋಡ್ಬಿಟ್ಟೆ. ನೂರಾರು ಅಂದ್ರೆ ನನಗೆ ಬಾಯಿ ಬಂದ ಬೈದಾಕ್ಬಿಡ್ತೀರ. ಸರಿ, ಸುಮಾರು ಒಂದು 10 ನದಿ ನೋಡಿದ್ದೀನಿ. ಇದು ಉಪ್ಪುಂದ ನದಿ. ಸೊ ಅಲ್ಲೊಂದು ಸಿಗುತ್ತೆ ಅನ್ಸುತ್ತೆ ನೋಡಿ. ಕೊಲ್ಲೂರು ಒಳಗಡೆ ಬರೋ ಕೊಲ್ಲೂರು ಎಲ್ಲಿ ಇಲ್ಲ ಇಲ್ಲ ಮುಂದೆ ಗೊತ್ತಾಯ್ತಿಲ್ಲ. ಓ ಎಸ್, ಇಲ್ಲೇ ಕೊಲ್ಲೂರು 28 ಕಿಲೋ. ಇದ್ಯಾಕೆ ಹಿಂಗೆ ಬರ್ತಾ ಇದ್ದಾನೆ ನೀವು ಹತ್ರ?
ಎಡ್ತಾರೆ ಬೈಂದೂರು ನೋಡಿ, ಇದು ಏನ್ ಹೇಳಿ, ಎಡ್ತಾರೆ ಬೈಂದೂರು. ನಾಳೆ ಒಂದು ಬ್ಯಾಂಕಲ್ಲಿ ಹಾಕಿದ, ಅದು ನೋಡ್ಕೊಂಡು ಓದ್ಕೊಂಡೆ.